ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Hasanmukhi Vlogs. So ಇವತ್ತಿನ ಈ ವ್ಲಾಗ್ನಲ್ಲಿ ನಾವು ಪುರಾಣ ಪ್ರಸಿದ್ಧ ಕರಿಘಟ್ಟ ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗಿರುವಂಥ ಈ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈಗೇನು ನೋಡ್ತಾ ಇದ್ದೀರಾ, ಇದು ಮೆಟ್ಲು ಮಾರ್ಗ ಆ್ಯಕ್ಚುಲಿ. ಸೊ ಜಸ್ಟ್ ನಾವು ಒಂದು ಶನಿವಾರದ ದಿನ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ, ಅಂದರೆ ಅಂದರೆ ಎಲ್ಲಿಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣವೋ ಎಲ್ಲಿಗೆ ಹೋಗೋಣವೋ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಶನಿವಾರ ಅಂದ ತಕ್ಷಣ ಸಡನ್ನಾಗಿ ಕರಿಘಟ್ಟಕ್ಕೆ ಹೋಗೋಣ, ತುಂಬ ವರ್ಷಗಳಾಗಿತ್ತು. ಆ್ಯಂಡ್ ಅದು ಅಲ್ಲದೆ ರೀಸೆಂಟಾಗಿ ನಾನು ಒಂದು ಒಂದು ಎರಡು ಮೂರು ಸಲ ಬ್ಯಾಂಗ್ಳೂರು ಮೈಸೂರು ಹೈವೇನಲ್ಲಿ ಓಡಾಡಬೇಕಾದ್ರೆ, ಸಾಮಾನ್ಯವಾಗಿ ಇದು ಬ್ಯಾಂಗ್ಳೂರು ಮೈಸೂರು ಹೈವೇನಲ್ಲಿ ಓಡಾಡಬೇಕಾದ್ರೆ ಈ ಬೆಟ್ಟ ಕಾಣಿಸುತ್ತೆ, ಕರಿಘಟ್ಟ ಬೆಟ್ಟ ಕಾಣಿಸುತ್ತೆ. ಸೊ ನಾನು ಕೇಳಿದ್ದೆ, ಇದು ಬೆಟ್ಟ ಕರಿಘಟ್ಟ ಬೆಟ್ಟ ಅಲ್ವಾ ಅಂತ. ಸೊ ಒಂದು ಸಲ ಹೋಗಬೇಕು ಹೋಗಬೇಕು ಅಂತ ತುಂಬ ವರ್ಷಗಳಾಗಿತ್ತು, ಹೋಗಿರಲಿಲ್ಲ. ಸೊ ಹೋಗೋಣ ಅಂತ all of a sudden plan ಮಾಡಿಕೊಂಡು ಹೊರಟ್ವಿ. ಸೊ ಫ್ಯಾಮಿಲಿ ಪೂರ ಹೊರಟ್ವಿ. ಸೊ ಈ ದೇವಸ್ಥಾನ ಬಂದು ಮೈಸ್ ಮಂಡ್ಯ ಜಿಲ್ಲೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಇರುವಂಥದ್ದು. ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟರ್, ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಮೈಸೂರಿಂದ. ಸೊ ಬಹಳ ಪುರಾಣ ಪ್ರಸಿದ್ಧ ದೇವಸ್ಥಾನ, ತುಂಬ ಚೆನ್ನಾಗಿದೆ, ಬಹಳ ಅದ್ಭುತವಾದ ದೇವಸ್ಥಾನ. ಆ್ಯಂಡ್ ಸುತ್ತ ಪರಿಸರ ಆ್ಯಂಡ್ ತುಂಬ ಬೆಟ್ಟದ ಮೇಲಿರುವಂಥ ಬೆಟ್ಟದ ಮೇಲಿರೋ ದೇವಸ್ಥಾನ. ಆಲ್ಮೋಸ್ಟು ಎರಡೂವರೆ ಸಾವಿರ ಎರಡು ಎರಡೂವರೆ ಸಾ ಎರಡೂವರೆ ಸಾವಿರ ಅಡಿ ಸಮುದ್ರ ಮಟ್ಟದಿಂದ ಮೇಲಿದೆ ಅಂತ ಹೇಳ್ತಾರೆ. ಸೊ ಮೆಟ್ಲು ಮೆಟ್ಲು ಮಾ ಎರಡು ಮಾರ್ಗ ಇದೆ. ಅಂದರೆ ನೀವು ಬೈ ರೋಡ್ ಬರಬೇಕಾದ್ರೇ ಒಂದು ಕಮಾನ್ ಇದೆ. ಸೊ ಫಸ್ಟ್ ಸಿಗುತ್ತೆ, ಅಲ್ಲಿ ಮೆಟ್ಲು ಮಾರ್ಗ ಶುರುವಾಗತ್ತೆ. ನಾ ಆಲ್ಮೋಸ್ಟು ನಾಲ್ನೂರೈವತ್ತು ಮೆಟ್ಟಿಲುಗಳಿದೆ. ಮೆಟ್ಲು ಹತ್ಕೊಂಬರೋರಾದರೆ ಆಲ್ಮೋಸ್ಟ್ ನಾಲ್ನೂರೈವತ್ತು ಮೆಟ್ಲು ಹತ್ಕೊಂಡು ದೇ ದೇವ್ರ ದರ್ಶನ ಮಾಡ್ಬೋದು. ನಿಖರವಾದ ಮಾಹಿತಿ ನನಗಿಲ್ಲ ಎಕ್ಸಾಕ್ಟ್ ಸ್ಟೆಪ್ಸ್ ಬಗ್ಗೆ, ಬಟ್ ನಾನು ತಿಳ್ಕೊಂಡಿದ್ದು ನಾಲ್ನೂರೈವತ್ತು ಮೆಟ್ಲಿದೆ ಅಂತ. ಸೊ ಇಲ್ಲ ಬೈ ರೋಡ್ ಬರ್ಬೋದು, ರಸ್ತೆ ಮಾರ್ಗವಾಗಿ ಬರೋದಾದರೆ ಕೂಡ ಬರ್ಬೋದು. ಸೊ ಬಹಳ ಸ್ಟೀಪ್ ಮತ್ತು ನ್ಯಾರೋ ರೋಡ್ ಇದೆ, ತುಂಬ ಕರ್ವ್ಸ್ ಇದೆ. ಯಾಕಂದರೆ ಬೆಟ್ಟ ಆಗಿರೋದ್ರಿಂದ ಬಹಳ ತಿರುವುಗಳು ಕೂಡ ಜಾಸ್ತಿ ಇದೆ. ಬಹಳ ಆರಾಮಾಗಿ ಹುಷಾರಾಗಿ ಓಡಿಸ್ಕೊಂಬರಬೇಕು. ಸೊ ಬಹಳ ಚೆನ್ನಾಗಿತ್ತು, ಯಾಕಂದರೆ ನಾನು ಫಸ್ಟ್ ಟೈಮ್ ಓಡಿಸಿದ್ದು. ಸೊ ಫಸ್ಟ್ ಟೈಮ್ ಡ್ರೈವ್ ಮಾಡ್ಕೊಂಡು ಬಂದಿದ್ದರಿಂದ ನನಗೂ ಒಂಥರ ಎಕ್ಸೈಟಿಂಗ್ ಆಗಿತ್ತು. ಬಂದು ಗಾಡಿ ಪಾರ್ಕ್ ಮಾಡಿ ತಕ್ಷಣ ನಾವು ದೇವ್ರ ದರ್ಶನಕ್ಕೆ ಹೊರಟ್ವಿ. ಯಾಕಂದರೆ ತುಂಬ ಗಾಡಿಗಳು ನಿಂತಿತ್ತು, ಶನಿವಾರ ಆಗಿದ್ದರಿಂದ ರಶ್ ಜಾಸ್ತಿ ಇದೆ ಅಂತ ಗೊತ್ತಿತ್ತು. ತುಂಬ ಗಾಡಿಗಳು ನೋಡ್ತಿದ್ದಂಗೆ ರಶ್ಶು ತುಂಬ ಇದೆ ಅಂತ ಗೊತ್ತಾಯಿತು ಶನಿವಾರ ಆಗಿದ್ದರಿಂದ. ಸೊ ಫಸ್ಟು ಹೋಗಿ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡ್ಕೊಂಡ್ವಿ. ಒಂದು ಗಂಟೆಗೆ ಏನೋ ಒಂದು ಒಂದು ಕಾಲಂಗೆ ಮಹಾಮಂಗಳಾರತಿ ಆಯಿತು. ದೇವ್ರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಇಲ್ಲೇ ಒಂದು ವ್ಯೂ ಪಾಯಿಂಟ್ ಇದೆ ನೋಡೋಣ ಅಂತ ಅಂದ್ಕೊಂಡು ಬರ್ತಾಯಿದ್ವಿ. ಹೆಚ್ಚೊತ್ತು ಹೊರಗಡೆ ಇರೋಕ್ಕಾಗಲಿಲ್ಲ, ಯಾಕಂದರೆ ಮಗುನ ಕರ್ಕೊಂಡು ಹೋಗಿದ್ರಿಂದ.
ಮಳೆ ಬರೋ ಥರನೂ ಇತ್ತು. ಸೊ ಹಾಗಾಗಿ ಹೆಚ್ಚೊತ್ತು ಹೊರಗಡೆ ಇರೋದು ಬೇಡ ಅಂತ ಹೇಳಿ ಬೇಗ ಹೊರಡೋಣ ಅಂತ. ಸೊ ಈ ವ್ಯೂ ಪಾಯಿಂಟ್ ಹತ್ರ ಹೋಗಬೇಕಾದ್ರೆ ಇಲ್ಲೊಂದು ಕಲ್ಯಾಣಿ ಥರ ಏನೋ ಕಾಣಿಸ್ತು. ಸೊ ಏನು ಅಂತ ಗೊತ್ತಿಲ್ಲ. ಸೊ ನೋಡ್ತಾ ಹಾಗೆ ಮುಂದೆ ಹೋದ್ವಿ. ಆ್ಯಂಡ್ ತುಂಬ ಚೆನ್ನಾಗಿದೆ, ಸುತ್ತ ಗಿಡ ಮರಗಳು, ಬಹಳ ಬ್ಯೂಟಿಫುಲ್ ಎನ್ವಿರಾನ್ಮೆಂಟ್. ಆ್ಯಂಡ್ ಮನ್ಸಿಗೂ ತುಂಬ ಸಂತೋಷ, ತುಂಬ ಖುಷಿ, ತುಂಬ ಒಂದು ಏನು ಹೇಳ್ತಾರೆ ನೆಮ್ಮದಿ, ನಿರಾಳ ಅನಿಸುತ್ತೆ ಮನಸ್ಸಿಗೆ. ಸೊ ಯಾವಾಗಲೂ ನಾವು ಆಫೀಸು, ಕೆಲಸ, ಒತ್ತಡ ಇದರಲ್ಲೇ ಇರ್ತೀವಿ. ಸೊ ದೇವ್ರ ದರ್ಶನ ಕೂಡ ನಮ್ಮ ಮನಸ್ಸಿಗೆ ಆ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಸೊ ಯಾರೆಲ್ಲ ಭೇಟಿ ಕೊಟ್ಟಿಲ್ವೋ ಒಂದು ಸಲ ಭೇಟಿ ಕೊಡಿ ಕರಿಘಟ್ಟ ಶ್ರೀನಿವಾಸ ದೇವಸ್ಥಾನ. ಸೊ ಹಾಗೆ ನಾವಿಲ್ಲಿ ವ್ಯೂ ಪಾಯಿಂಟ್ ನೋಡೋಣ ಅಂತ ಹೇಳಿಬಿಟ್ಟು ನಡ್ಕೊಂಡು ಹೋದ್ವಿ. ಸೊ ಸುತ್ತ ಮರ ಗಿಡಗಳು, ಹಸಿರು ವಾತಾವರಣ ಆ್ಯಂಡ್ ಬೆಟ್ಟದ ಮೇಲಿರೋದ್ರಿಂದ ಆ ವ್ಯೂ ಪಾಯಿಂಟ್ ಕೂಡ ತುಂಬ ಚೆನ್ನಾಗಿದೆ. ಮುಂದೆ ನಿಮಗೆ ಅದು ಎಕ್ಸಾಕ್ಟಾಗಿ ವ್ಯೂ ಪಾಯಿಂಟ್ ಕಾಣುತ್ತೆ. ಸೊ ತುಂಬ ಆ್ಯಂಡ್ ಇನ್ನೊಂದು ಏನಂದರೆ ಟೆಂಪಲ್ ಟೈಮಿಂಗ್ಸ್ ನನಗೂ ಕೂಡ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಸಾಮಾನ್ಯವಾಗಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಮಧ್ಯಾಹ್ನ ಒಂದು ಸಲ ಎರಡು ಗಂಟೆಗೆ ಕ್ಲೋಸ್ ಆಗುತ್ತೆ, ಮತ್ತು ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆ ಓಪನ್ ಆಗುತ್ತೆ ಅಂತ ಬೇರೆ ದಿನಗಳು. ಬಟ್ ರಜಾ ದಿನಗಳಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕನೂ ಓಪನ್ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಎಕ್ಸಾಕ್ಟ್ ನಿಖರವಾದ ಮಾಹಿತಿ ಇಲ್ಲ ಅದ್ರ ಬಗ್ಗೆ, because ನಾನು ಹೋಗಬೇಕಾದ್ರೆ ಒಂದು ಡೌಟ್ಫುಲ್ನೆಸ್ಸಲ್ಲೇ ಹೋಗಿದ್ದು ನಾವು. ಯಾಕಂದರೆ ಸುಮಾರು ವರ್ಷದ ಹಿಂದೆ ಹೋದಾಗ ನಮ್ಮ ತಾಯಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತಂತೆ. ಸೊ ಹಾಗಾಗಿ ಓಪನ್ ನಾವು ಹೊರಡುವಾಗ ಲೇಟ್ ಆಗೋಗಿತ್ತು, so twelve o'clock. So ಹಾಗಾಗಿ ಒಂದು ಡೌಟ್ಫುಲ್ನೆಸ್ಸಲ್ಲೇ ಹೋಗಿದ್ವಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ವ್ಯೂ ಪಾಯಿಂಟು. ಎಂಟೈರ್ ಶ್ರೀರಂಗಪಟ್ಟಣ ಕಾಣಿಸುತ್ತೆ. ಬ್ಯೂಟಿಫುಲ್ ವ್ಯೂ ಪಾಯಿಂಟ್, ತುಂಬ ಅದ್ಭುತವಾಗಿದೆ. ಸೊ ಸುತ್ತ ಮರ ಗಿಡ, ಆ ರಸ್ತೆ ಎಲ್ಲನೂ ಎಲ್ಲರೂ ಫೋಟೋಸ್ ಎಲ್ಲ ತೊಗೊತಾ ಇದ್ರು, ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ ಭೇಟಿ ಕೊಟ್ಟಿಲ್ವೋ ದಯವಿಟ್ಟು ಭೇಟಿ ಕೊಡಿ. ಆ್ಯಂಡ್ ಹಸನ್ಮುಖಿ ವ್ಲಾಗ್ಸ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಕರಿಘಟ್ಟಕ್ಕೆ ಸದ್ಯದಲ್ಲೇ ಭೇಟಿ ಕೊಡ್ತಿದ್ದೀರೋ ಅಥವಾ ಈಗಾಗಲೇ ಭೇಟಿ ಕೊಟ್ಟಿದ್ದೀರೋ ಕಮೆಂಟ್ ಸೆಕ್ಷನ್ ಮುಖಾಂತರ ಮರೀದೇನೆ ತಿಳಿಸಿ. ಸೊ ಎಲ್ರಿಗೂ ಧನ್ಯವಾದಗಳು. ಕರಿಘಟ್ಟದ ಶ್ರೀನಿವಾಸ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಆಯಸ್ಸು, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಎಲ್ಲರಿಗೂ ಮನಃಶಾಂತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ಶ್ರೀನಿವಾಸ ದೇವರ ಆಶೀರ್ವಾದ ಎಲ್ಲರ ಮೇಲೂ ಹೀಗೆ ಸದಾ ಕಾಪಾಡ್ತಾ ಇರಲಿ. ಸೊ ವ್ಲಾಗ್ನ ಕೊನೆಯಲ್ಲಿ ಎಲ್ಲರೂ ತಪ್ಪದೆ ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.